ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Healing Hands ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಆತ್ಮೀಯರೇ, ನೀವು ಎಷ್ಟೋ ಸರಿ ಅನ್ಕೋತಾ ಇರ್ತೀರ, ನನ್ನ ಲೈಫಲ್ಲಿ ಯಾಕೆ ಏನೂ ಸರಿಯಾಗಿ ನಡೀತಾನೇ ಇಲ್ಲ, ನಾನು ಅಂದ್ಕೊಂಡಿದ್ದು ಏನೂ ಆಗ್ತಾನೇ ಇಲ್ಲ, ಯಾರ ಜೊತೆನೂ ನನ್ನ ಸಂಬಂಧ ಸರಿ ಇಲ್ಲ, ನಾನು ಎಷ್ಟೇ ಹೊಂದ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೂ ಯಾರೂ ನನ್ನನ್ನು ಇಷ್ಟಪಡ್ತಾ ಇಲ್ಲ, ಹೀಗೆಲ್ಲ ಎಷ್ಟೋ ಡೌಟ್ಸ್ಗಳಿರುತ್ತೆ, ಕ್ವಶನ್ಗಳಿರುತ್ತೆ. ಏನೇ ಕೆಲಸ ಮಾಡಬೇಕಂತ ಹೊರಟ್ರು ಅದು ಸಕ್ಸಸ್ ಆಗ್ತಾ ಇರಲ್ಲ, ನೆಮ್ಮದಿನೇ ಇರಲ್ಲ, ಏನಪ್ಪ ಮಾಡೋದು ಅನ್ನೋ ಯೋಚನೆ ಯಾವಾಗಲೂ ಕಾಡ್ತಾ ಇರುತ್ತೆ. ಇದಕ್ಕೆಲ್ಲ ನಾನೇ ಕಾರಣನಾ, ಇಲ್ಲ ನನ್ನನ್ನು ನೋಡಿ ಯಾರಿಗೂ ಸಹಿಸೋಕ್ಕಾಗ್ತಾ ಇಲ್ವಾ, ಇಂಥದ್ದೆಲ್ಲ ಕ್ವಶನ್ಗಳು, ಡೌಟ್ಸ್ಗಳು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಇದಕ್ಕೆಲ್ಲ ಏನೋ ಪರಿಹಾರನೇ ಇಲ್ವಾ? ಖಂಡಿತ ಇದೆ, ನಮ್ಮ ಹತ್ರನೇ ಇದೆ ಎಲ್ಲದಕ್ಕೂ ಪರಿಹಾರ. ಇದಕ್ಕೆ ರೀಸನ್ ಏನು ಅಂತ ತಿಳ್ಕೊಳ್ಳೋಣ. ಒಂದು, ನಮಗೆ ನಮ್ಮಲ್ಲಿರೋ ನೆಗೆಟಿವಿಟಿಗಳಿರ್ಬೋದು, ಬ್ಲ್ಯಾಕೇಜಸ್ಗಳಿರ್ಬೋದು, ಕಾರ್ಮಿಕ್ ಇರ್ಬೋದು, ಅಥವಾ ಯಾರ್ದಾದ್ರೂ ಕೆಟ್ಟ ದೃಷ್ಟಿಗಳಿರ್ಬೋದು. ಈ ಥರ ಎಲ್ಲ ಏನೇ ನೆಗೆಟಿವಿಟಿ ಇದ್ರೂ ನಮಗೆ ಯಾವುದ್ರಲ್ಲೂ ಸಕ್ಸಸ್ ಕಾಣ್ತಾ ಇರಲ್ಲ, ಖುಷಿ ಇರಲ್ಲ, ನೆಮ್ಮದಿ ಇರಲ್ಲ. ಇದಕ್ಕೆಲ್ಲ ಪರಿಹಾರ ನಮ್ಮ ಹತ್ರನೇ ಇದೆ. ನಮ್ಮ ಕಿಚನ್ನಲ್ಲಿರೋ ಒಂದು ಐಟಮ್ ಇದಕ್ಕೆಲ್ಲ ಪರಿಹಾರ ಕೊಡುತ್ತೆ. ಅದು ಏನಪ್ಪ ಅಂತ ಅಂದರೆ ಕಲ್ಲು ಉಪ್ಪು. ಹೌದು, ಈ ಒಂದು ಕಲ್ಲು ಉಪ್ಪು ನಿಮ್ಮ ಕಷ್ಟಗಳಿಗೆ, ನೋವುಗಳಿಗೆ ಪರಿಹಾರ ಕೊಡುತ್ತೆ. ಹೇಗೆ ಅಂತ ಅಂದರೆ, ಈ ಕಲ್ಲು ಉಪ್ಪನ್ನು ನೀವು ಕೈಯಲ್ಲಿ ಹೀಗೆ ಒಂದು ಮುಷ್ಟಿ ಪೂರ್ತಿಯಾಗಿ ಇಟ್ಕೋಬೇಕು. ಇದನ್ನು ಹೀಗಿಟ್ಕೊಂಡು ನಿಮ್ಮ ಸುತ್ತ clockwise and anti clockwise eleven times, eleven times clock ವೈಸಲ್ಲಿ, ಹಾಗೆ anti clockwise eleven times ನಿಮ್ಮ ಸುತ್ತ, ಅಂದರೆ ನಿಮ್ಮ ಆರ ಸುತ್ತ ನೀವು ಇದನ್ನು ಸುತ್ತಿಸ್ಬೇಕು. ಹೀಗೆ ಸುತ್ತುವಾಗ ನೀವು ಏನಾದರೂ ಹೇಳಬೇಕಾ? ಖಂಡಿತ ಹೇಳಬೇಕು. ಏನು ಹೇಳಬೇಕಂದ್ರೆ, ನನ್ನಲ್ಲಿರೋ ಎಲ್ಲ ನೆಗೆಟಿವಿಟಿಗಳು ಈ ಉಪ್ಪಿಗೆ ಬರ್ತಾ ಇದೆ, ಯಾವುದೇ ಕೆಟ್ಟ ಶಕ್ತಿ, ದೃಷ್ಟಿ ದೋಷ ಏನೇ ಇದ್ದರೂ ಅದು ಎಲ್ಲದೂ ಈ ಉಪ್ಪಿಗೆ ಬರ್ತಾ ಇದೆ, ಈ ಉಪ್ಪು ಇದನ್ನೆಲ್ಲ ಎಳ್ಕೊತಾ ಇದೆ ಅಂತ ನೀವು ಈ ಉಪ್ಪಿಗೆ ಅಫರ್ಮೇಷನ್ಸ್ ಕೊಡ್ತಾ ಇರ್ತೀರ. ಎರಡೂ ಕಡೆ clockwise anti clockwise eleven times ಆದಮೇಲೆ ನೀವು ಈ ಉಪ್ಪನ್ನು ನಿಮ್ಮ ಹಣೆಯ ಮೇಲೆ, ಆಜ್ಞಾ ಚಕ್ರದ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಕೊಂಡು ನೀವು ಇದನ್ನು ಇಮ್ಯಾಜಿನ್ ಮಾಡಬೇಕು. ನಿಮ್ಮಲ್ಲಿರೋ ಎಲ್ಲ ನೆಗೆಟಿವಿಟಿಗಳು ಕಪ್ಪು ಬಣ್ಣದ ರೂಪದಲ್ಲಿ ನಿಮ್ಮ ಕೈಯಲ್ಲಿರೋ ಈ ಉಪ್ಪಿಗೆ ಹೋಗ್ತಾ ಇದೆ ಅಂತ ನೀವು ಇಮ್ಯಾಜಿನ್ ಮಾಡಬೇಕು. ಅದಕ್ಕೆ ಆದ ಟೈಮ್ನ ಕೊಟ್ಟು ನಿಮ್ಮಲ್ಲಿರೋ ಎಲ್ಲ ನೆಗೆಟಿವಿಟಿಗಳು ಈ ಉಪ್ಪಿಗೆ ಬರ್ತಾ ಇರೋದನ್ನು ನೀವು ಇಮ್ಯಾಜಿನ್ ಮಾಡ್ತಾ ವೆಯ್ಟ್ ಮಾಡಬೇಕು. ಇಷ್ಟೆಲ್ಲ ಆದಮೇಲೆ ಈ ಉಪ್ಪನ್ನು ಬೇರೆ ಯಾರೂ ಟಚ್ ಮಾಡಬಾರ್ದು, ನೀವೆಲ್ಲೂ ಇದನ್ನು ಹಾಕಬಾರ್ದು. ಇದನ್ನು ನೀವು ಕಮೋಡಿಗೆ ಹಾಕಿಬಿಟ್ಟು ಫ್ಲಶ್ ಮಾಡಬೇಕಾಗತ್ತೆ. ಯಾರೂ ಇದನ್ನು ಯಾವುದೇ ಕಾರಣಕ್ಕೂ ಟಚ್ ಮಾಡಬಾರ್ದು.
ಕಮೋಡಿಗೆ ಹಾಕಿ ಫ್ಲಶ್ ಮಾಡಿದ ನಂತರ ನಿಮ್ಮ ಎರಡೂ ಕೈಗಳನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಹೀಗೆ ಹನ್ನೊಂದು ದಿನಗಳ ಕಾಲ ನೀವು ಪ್ರತಿದಿನ ಮಾಡ್ತಾ ಬಂದರೆ ನಿಮ್ಮಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಮನೆಯಲ್ಲಿ ಆಗೋ ಚೇಂಜಸ್ನ ನೀವು ಖಂಡಿತ ನೋಡ್ತೀರಾ. ಹಾಗೆ ನಿಮ್ಮ ಮನೆಗೂ ಇದೇ ರೀತಿ ಮಾಡ್ಬೋದು. ನಿಮ್ಮ ಮನೆಯ ಮುಂದೆ ನಿಂತ್ಕೊಂಡು ನಿಮ್ಮ ಕೈಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ತಗೊಂಡು ಮನೆಗೆ ದೃಷ್ಟಿ ನಿವಾಳಿಸಿ ಅದನ್ನು ಆ ಕೈಯಲ್ಲಿ, ನಿಮ್ಮ ಕೈಯಲ್ಲಿರೋ ಉಪ್ಪಿಗೆ ಎಲ್ಲ ನೆಗೆಟಿವಿಟಿ ಬರ್ತಾ ಇದೆ ಅಂತ ಇಮ್ಯಾಜಿನ್ ಮಾಡ್ತಾ ಅದನ್ನು ತಗೊಂಡು ಹೋಗಿ ಕಮೋಡಲ್ಲಿ ಹಾಕಿ ಫ್ಲಶ್ ಮಾಡಿದ್ರೆ ಮನೆಯಲ್ಲಿರೋ ಎಲ್ಲ ನೆಗೆಟಿವಿಟಿಗಳನ್ನು ಸಾಲ್ವ್ ಆಗುತ್ತೆ, ಎಲ್ಲ ನೋವುಗಳು ಕಷ್ಟಗಳು ಕ್ಲಿಯರ್ ಆಗುತ್ತೆ. ಇದೇ ರೀತಿ ಇದನ್ನು ನೀವು ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೂ ಮಾಡ್ಬೋದು. ಮಕ್ಕಳು ರಚ್ಚೆ ಹಿಡಿತಾ ಇದ್ದಾರೆ, ಊಟ ತಿಂಡಿ ಮಾಡ್ತಾ ಇಲ್ಲ, ಹಠ ಮಾಡ್ತಾ ಇದ್ದಾರೆ, ಯಾವಾಗಲೂ ಅಳೋದು ಮಾಡ್ತಾ ಇದ್ದಾರೆ ಅಂದರೆ ನೀವು ನಿಮ್ಮ ಮಗುವಿಗೂ ಇದನ್ನು ಮಾಡ್ಬೋದು. ನಿಮ್ಮ ಕೈಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ಇಟ್ಕೊಂಡು ನಿಮ್ಮ ಮಗುವಿನ ಸುತ್ತ ಅದನ್ನು ಹನ್ನೊಂದು ಸಲ ಕ್ಲಾಕ್ ವೈಸ್ ಹಾಗೂ ಹನ್ನೊಂದು ಸಲ ಆ್ಯಂಟಿ ಕ್ಲಾಕ್ ವೈಸಲ್ಲಿ ನೀವು ಅಳಿಸಿ ಆ ಮಗುವಿನಲ್ಲಿ ಏನಾದರೂ ಕೆಟ್ಟ ದೃಷ್ಟಿಗಳು, ಯಾರದಾದರೂ ಕೆಟ್ಟ ದೃಷ್ಟಿಗಳು ಬಿದ್ದಿದ್ರೆ ಅದು ಎಲ್ಲ ಅದು ಈ ಉಪ್ಪಿಗೆ ಬರ್ತಾ ಇದೆ ಅಂತ ನೀವು ಅದನ್ನು ವಿಜುವಲೈಸ್ ಮಾಡ್ತಾ ಅದನ್ನು ತಗೊಂಡು ಹೋಗಿ ಕಮೋಡಿಗೆ ಹಾಕಿ ಫ್ಲಶ್ ಮಾಡಬೇಕು. ನಮಸ್ತೆ ಆತ್ಮೀಯರೇ, ಕಾಸ್ಮಾಸ್ ಬ್ಲೆಸ್ you all. ನಿಮ್ಮೆಲ್ಲರಿಗೂ ಆ ಕಾಸ್ಮಾಸ್ ಒಳ್ಳೆಯದನ್ನು ಮಾಡಲಿ. ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಕಾಸ್ಮಾಸ್ ಬ್ಲೆಸ್ಸಿಂಗ್ಸ್. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ದಯಮಾಡಿ ಈ ವಿಡಿಯೋವನ್ನು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you all.